Hi friends, welcome to my channel. Friends, ಇವತ್ತು ನಾನು ತುಂಬ ದಿನ ಆದಮೇಲೆ ಒಂದು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು, ಹಂಗಾಗಿ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಸುಮಾರು ದಿನ ಆಗಿತ್ತು. ಆಮೇಲೆ ಇನ್ನೇನು ಅಂದರೆ, ಆ ಕಡೆ ಪಕ್ಕದ ಮನೆ ಬಚ್ಚಲು ಮನೆ ಇತ್ತಲ್ಲ, ಅದೆಲ್ಲ ಕೆಲಸ ಮಾಡಿಸ್ಬೇಕು ಅಂತ ಹೇಳಿದ್ವಲ್ಲ, ಅದನ್ನು ಕೂಡ ಎಲ್ಲ ರಿಪೇರಿ ಮಾಡಿಸಿದ್ವಿ. ಹಂಗಾಗಿ ಕೆಲಸದ ಬಿಸಿನಲ್ಲಿ ಯಾವ ವಿಡಿಯೋನೂ ಮಾಡಿರಲಿಲ್ಲ. ಇವತ್ತ ವ್ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಮ್ಮ ದಕ್ಷ ಇಲ್ಲೇ ಇದ್ದಾನೆ. ಅವನಿಗೆ ಅಂಗನವಾಡಿ ರಜಾ ಕೊಟ್ಟಿದ್ದಾರೆ. ಹಂಗಾಗಿ ಅವನಿಗೂ ಸ್ಕೂಲ್ ರಜಾ ಕೊಟ್ಟಾಗಿಂದ ಅವನಿಗೂ ರಜಾ ಕೊಟ್ಟಿದ್ದಾರೆ. ಹಾಗೆ ಇವಾಗ ನಾನು ಮ್ಯಾಟ್ ಹಾಕ್ಕೊಂಡು ಕೂತಿದ್ದೆ. ಒಂದು ಮ್ಯಾಟ್ ಹಾಕಿದ್ದೀನಿ, ಈಗ ಇನ್ನೊಂದು ಹಾಕ್ತಾ ಇದ್ದೀನಿ ಡಬಲ್ ಕಲರಿಂದು. ಈ ಹಾಕ್ತಾ ಇರಲಿಲ್ಲ ಈಟು ಅಂತ ನಾನು ಮ್ಯಾಟ್ ಹಾಕೋದು ಜಾಸ್ತಿ ಹಾಕಲ್ಲ, ಈಗ ಬೇಕಲ್ಲ ಹಂಗಾಗಿ ಹಾಕ್ತಾಯಿದ್ದೀನಿ. ಯಾಕೆಂತಂದರೆ ಆ ಕಡೆ ಬಚ್ಚಲು ಮನೆಗೂ ಹಾಕಬೇಕು, ಹಂಗಾಗಿ ಈಗ ಮ್ಯಾಟ್ ಹಾಕ್ತಾಯಿದ್ದೀನಿ. ಆ ಬಚ್ಚಲು ಮನೆ ಯಾವ ಥರ ಮಾಡಿಸಿದ್ದೀವಿ ಅಂತ ಅದನ್ನು ಕೂಡ ಸಪ್ರೇಟ್ ಒಂದು ವಿಡಿಯೋ ಮಾಡಿ ಅದನ್ನು ತೋರಿಸ್ತೀನಿ. ಹಾಗೆ ನಾನು ಇನ್ನೇನು ಜಾತ್ರೆ ಬಂತು, ನಮ್ಮೂರ ಜಾತ್ರೆ ಈಗ ಶುಕ್ರವಾರದಿಂದ ಸ್ಟಾರ್ಟ್ ಆಗುತ್ತೆ. ಶುಕ್ರವಾರದಿಂದ ಮಂಗಳವಾರದ ತನಕ ನಡೆಯುತ್ತೆ ನಮ್ಮೂರಲ್ಲಿ ಜಾತ್ರೆ. ಎರಡು ಜಾತ್ರೆ ನಡೀತವೆ, ಒಂದು ಕರಿಯಮ್ಮನ ಜಾತ್ರೆ, ಇನ್ನೊಂದು ಬಿಂದಿಗೆಮ್ಮನ ಜಾತ್ರೆ ಅಂತ ಎರಡು ಜಾತ್ರೆ ನಡೀತವೆ. ಅದರಲ್ಲಿ ಈಗ ಜಾತ್ರೆಗೆ ಇನ್ನೇನು ಮನೆಯೆಲ್ಲ ಫುಲ್ಲು ಧೂಳಾಗಿತ್ತು. ಆ ಕಡೆ ಪಕ್ಕದ ಮನೆ ಕೆಲಸ ಮಾಡಿಸಿದ್ರಿಂದ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಅಡುಗೆ ಕೋಣೆಯಲ್ಲೂ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ, ರೂಮಲ್ಲೂ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಯಾವ ಥರ ಏನೇನು ಚೇಂಜ್ ಮಾಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ವಿಡಿಯೋನ ಕೊನೆ ತನಕ ನೋಡಿ. ತುಂಬ ಲೆಂತಿಯಾಗಿ ಮಾಡಲ್ಲ, ತುಂಬ ಶಾರ್ಟಾಗಿ ಬೇಗನೆ ವಿಡಿಯೋನ ಮುಗಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ಇನ್ನೊಂದು ಮ್ಯಾಟು. ಇದು ಫಸ್ಟು ಚಿಕ್ಕದಾಗಿ ಹಾಕಿದ್ದೀನಿ. ಇಲ್ಲಿ ಮೊದಲಿಗೆ ದೊಡ್ಡದೊಂದು ಮ್ಯಾಟ್ ಹಾಕೊಂಡಿದ್ನಲ್ಲ, ಅದನ್ನು ತೆಗೆದ್ಬಿಟ್ಟು ಬಚ್ಚಲು ಮನೆಗೆ ಹಾಕಿದ್ದೀನಿ. ಅಲ್ಲಿಗೆ ಇನ್ನೊಂದು ಹಾಕಬೇಕು, ಹಂಗಾಗಿ ಅದನ್ನು ಇನ್ನೊಂದು ಹಾಕ್ತಾಯಿದ್ದೀನಿ. ಇದು ಚಿಕ್ಕದಾಗಿ ಹಾಕ್ಕೊಂಡು ಇದನ್ನು ಕೋಣೆಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇನ್ನೇನೇನು ಚೇಂಜ್ ಮಾಡಿದ್ದೀನಿ ಅಂತಂದರೆ, ನೋಡಿ ಈ ಥರ ಮಾಡಿದ್ದೀನಿ ಇವಾಗ. ಇಲ್ಲಿ ಮೊದಲಿಗೆ ಇಲ್ಲೆಲ್ಲ ಫುಲ್ಲು ಪಾತ್ರೆಗಳು ಇಟ್ಕೊಂಡಿದ್ದೆ. ಈಗ ಆ ಪಾತ್ರೆಗಳನ್ನೆಲ್ಲ ಈ ಕಡೆ ಶಿಫ್ಟ್ ಮಾಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಯಾಕೆ ಇಟ್ಟಿದ್ದೀನಿ ಅಂತಂದರೆ, ಇಲ್ಲಿ ಅಡುಗೆ ಮಾಡುವಾಗ ಒಗ್ಗರಣೆ ಹಾಕಿದಾಗ ಆ ಎಣ್ಣೆದು ಹೊಗೆ ಎಲ್ಲ ಹೋಗಿ ಪಾತ್ರೆ ಮೇಲೆಲ್ಲ ಒಂಥರ ಜಿಡ್ ಜಿಡ್ ಥರ ಕೂತಿತ್ತು. ಹಂಗಾಗಿ ಆ ಕಡೆ ಇದ್ದಿದ್ದ ಪಾತ್ರೆನೆಲ್ಲ ತೆಗೆದು ನೀಟಾಗೆಲ್ಲ ತೊಳೆದ್ಬಿಟ್ಟು ಈ ಕಡೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಮಿಕ್ಸಿ ಜಾರ್ನೆಲ್ಲ ಇಲ್ಲಿ ಕೆಳಗಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಸ್ಪೇಸ್ ಜಾಸ್ತಿ ಸಿಗುತ್ತೆ ಅಂತ ಪಾತ್ರೆ ಎಲ್ಲ ಜೋಡಿಸ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಂಗಾಗಿ ಇಲ್ಲಿಂದ ಮಿಕ್ಸಿ ಜಾರ್ ಅವನ್ನೆಲ್ಲ ಇಲ್ಲಿಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಖಾರದ ಪುಡಿ, ಸಾಂಬಾರು ಪುಡಿ, ಇನ್ನೇನು ಬಾಕಿ ಉಪ್ಪು, ಖಾರ, ಕಾಫಿ ಪುಡಿ ಎಲ್ಲ ಪ್ರತಿಯೊಂದು ಬಾಕ್ಸ್ಗಳ್ನು ಇಲ್ಲಿ ಜೋಡಿಸ್ಕೊಂಡಿದ್ದೆ. ಈ ಲೋಟಗಳನ್ನೆಲ್ಲ ಈ ಕಡೆ ಇಟ್ಟಿದ್ದೆ. ಇಲ್ಲಿ ದೊಡ್ಡ ದೊಡ್ಡ ಬಾಕ್ಸ್ನಲ್ಲಿ ಖಾರದ ಪುಡಿ ಎಲ್ಲ ಇಟ್ಕೊಂಡಿದ್ದೆ. ಆ ಬಾಕ್ಸ್ ತೆಗೆದ್ಬಿಟ್ಟು ಅಲ್ಲಿಟ್ಟಿದ್ದೀನಿ.
ಈ ಕಡೆ ಚಿಕ್ಕ ಚಿಕ್ಕ ಬಾಕ್ಸ್ಗಳಲ್ಲಿ ಇದರಲ್ಲಿ ಸಾಂಬಾರು ಪುಡಿ ಎಲ್ಲ, ಖಾರದ ಪುಡಿ, ಈ ಥರ ಸಕ್ಕರೆ ಇವೆಲ್ಲ ಚಿಕ್ಕ ಚಿಕ್ಕ ಡಬ್ಬಗಳಲ್ಲಿ ಇಲ್ಲಿಟ್ಕೊಂಡಿದ್ದೀನಿ. ಇಲ್ಲಿಟ್ಟಿದ್ದಾಗ ಇಲ್ಲಿಂದ ತಗೊಳ್ಳೋದಕ್ಕೂ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಅಲ್ಲಿ ಜಾರ್ಗಳನ್ನಿಟ್ಟು ಈಗ ಈಸಿಯಾಗಿ ತಗೊಳ್ಳೋದಕ್ಕೆ ಸಿಗಲಿ ಕೈಗೆ ಅಂತ ಈ ಕಡೆ ಇಟ್ಕೊಂಡಿದ್ದೀನಿ. ಫೈನಲಿ ಈ ಥರ ಕಾಣ್ತಾ ಇದೆ. ಅಂದರೆ ಇಲ್ಲಿ ಸಜ್ಜೆ ಮೇಲೆ ಸ್ವಲ್ಪ ಖಾಲಿ ಖಾಲಿ ಅಂತ ಅನಿಸುತ್ತೆ. ಅಂದರೆ ಅಲ್ಲಿ ಪಾತ್ರೆ ಇಟ್ಟರೆ ಸುಮ್ಮನೆ ಹಾಳಾಗೋಗ್ತವೆ ಅಂತ ಎಲ್ಲ ಈ ಕಡೆ ಜೋಡಿಸ್ಕೊಂಡಿದ್ದೀನಿ. ಇನ್ನು ಮಾಮೂಲಿ ಈ ಕಡೆ ಮತ್ತು ಸಿಲಿಂಡ್ರು ಇಲ್ಲಿತ್ತು, ಅದನ್ನು ಈಗ ಆ ಕಡೆ ಶಿಫ್ಟ್ ಮಾಡಿದ್ದೀನಿ. ಇಷ್ಟು ಕೋಣೆಯಲ್ಲಿ ಇಷ್ಟು ಚೇಂಜ್ ಮಾಡಿದ್ದೀನಿ. ಹಾಗೆ ಇವಾಗ ರೂಮ್ನಲ್ಲಿ ಬಂದರೆ ಇಲ್ಲಿ ಮೊದಲಿಗೆ ಎಂಟ್ರಿ ಆಗ್ತಾ ಇದ್ದಾಗೇನೆ ಈ ಕಡೆ ನೋಡಿದರೆ ಇಲ್ಲಿ ಬಟ್ಟೆ ಇದು ಅಂದರೆ ಬಟ್ಟೆ ಜೋಡಿಸಿದ್ನಲ್ಲ ಅದು ಕಾಣ್ತಾ ಇತ್ತು. ಈಗ ಅದನ್ನು ನಾನು ಈ ಕಡೆ ಅಂದರೆ ಬಾಗಿಲು ಇದೆಯಲ್ಲ ಅದ್ರ ಪಕ್ಕನೇ ಇಟ್ಟಿದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ಸ್ವಲ್ಪ ಜಾಗ ಸಿಗಲಿ ಅಂತ. ಇಲ್ಲಿ ಕನ್ನಡಿನ ಈ ಕಡೆ ಹಾಕಿದ್ದೆ, ಇಲ್ಲಿತ್ತು ಕನ್ನಡಿ ಮೊದಲು ಇಲ್ಲಿ, ಅದನ್ನು ಈಗ ತೆಗೆದ್ಬಿಟ್ಟು ಈ ಕಡೆ ಹಾಕಿದ್ದೀನಿ. ಯಾಕೆ ಅಂತಂದರೆ ನಾವು ಹಿಂಗೆ ಕಿಟಕಿ ಈ ಕಡೆ ಇರೋದ್ರಿಂದ ಹಿಂಗೆ ನಿಂತ್ಕೊಂಡು ಮುಖ ನೋಡಿಕೊಂಡ್ರೆ ಕಾಣ್ತಾ ಇರಲಿಲ್ಲ. ಹಾಗಾಗಿ ಈಗ ಈ ಥರ ನಿಂತ್ಕೊಂಡ್ರೆ ಇಲ್ಲಿ ಕಿಟಕಿಯಿಂದ ಹೀಗೆ ಬೆಳಕು ಬರುತ್ತಲ್ಲ, ಡೈರೆಕ್ಟಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಇಲ್ಲಿಗೆ ಕನ್ನಡಿನ ಹಾಕ್ಕೊಂಡಿದ್ದೀನಿ. ಬಟ್ಟೆಗಳನ್ನೆಲ್ಲ ಇಲ್ಲೇ ಜೋಡಿಸ್ಕೊಂಡಿದ್ದೀನಿ ನೋಡಿ ಈ ಥರ. ಹಾಗೆಯೇ ಈ ಕ್ರೇಟನ್ನು ಕೂಡ ತೆಗ್ದಿಡ್ತೀನಿ. ಇದರಲ್ಲಿ ಮುಂಚೆ ನಮ್ಮ ದಕ್ಷಿಣ ಬಟ್ಟೆಗಳನ್ನೆಲ್ಲ ತುಂಬಿದ್ದೆ. ಈಗ ದಕ್ಷಿಣ ಬಟ್ಟೆಗಳನ್ನೂ ಕೂಡ ಎಲ್ಲ ಇಲ್ಲಿ ಜೋಡಿಸಿದ್ದೀನಿ. ಇಲ್ಲಿ ನನ್ನ ಬಟ್ಟೆಗಳು, ಇಲ್ಲಿ ನಮ್ಮ ಯಜಮಾನ್ರ ಬಟ್ಟೆಗಳು. ಇದನ್ನು ಇಲ್ಲಿಗೆ ಸ್ಕ್ರೀನ್ ಥರ ಮಾಡೋದಕ್ಕೆ ಅಂತ ತೆಗ್ದಿಟ್ಟಿದ್ದೀನಿ. ಹಾಗೆ ಕೆಳಗಡೆ ಮತ್ತೆ ಲಾಸ್ಟಲ್ಲಿ ಅಲ್ಲಿ ಸ್ವಲ್ಪ ನನ್ನ ಬಟ್ಟೆಗಳಿದ್ದಾವೆ. ಈ ಕ್ರೇಟಲ್ಲಿರೋ ಅಂಥವೆಲ್ಲ ಈಗ ಬೀರಿಗೆ ಜೋಡಿಸ್ಬೇಕು, ಅವನ್ನ ಮಾತ್ರ ಇಲ್ಲಿ ತೆಗ್ದಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಮತ್ತೆ ಇಲ್ಲೊಂದು ಹಾಸಿಗೆ ಅಂದರೆ ಮಂಚದ್ದು ಒಂದು ಹಾಸಿಗೆ ಇಟ್ಟಿದ್ದೆ, ಅದನ್ನು ಈಗ ಅಟ್ಟದ ಮೇಲೆ ಹಾಕಿದ್ದೀನಿ. ಹಾಗೆ ಇಲ್ಲಿ ಈ ದಟ್ಟ ಬೆಡ್ಶೀಟ್ಗಳು ಇವನ್ನೆಲ್ಲನೂ ಕೂಡ ತೊಳೆದ್ಬಿಟ್ಟು ಇಲ್ಲಿ ಸಜ್ಜೆ ಮೇಲೆ ಇಟ್ಟಿದ್ದೀನಿ. ಇವೆಲ್ಲ ಕೂಡ ಅಟ್ಟದ ಮೇಲಿತ್ತು, ಅಟ್ಟದ ಮೇಲಿಂದ ಇಲ್ಲಿ ಕೆಳಗೆ ತಂದಿಟ್ಟಿದ್ದೀನಿ. ಇವಾಗ ರೂಮ್ ಕೂಡ ಸ್ವಲ್ಪ ಸ್ಪೇಸ್ ಜಾಸ್ತಿ ಅಂತ ಅನಿಸುತ್ತೆ. ಅದೊಂದು ಕ್ರೇಟನ್ನು ಕೂಡ ತೆಗ್ದಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣ್ಬೋದು. ಫೈನಲಿ ಈ ಥರ ಮಾಡಿದ್ದೀನಿ. ಅದಕ್ಕೊಂದು ಸ್ಕ್ರೀನ್ ಥರ ಬಟ್ಟೆನ ಬಿಟ್ಟರೆ ಇನ್ನೂ ಚೆನ್ನಾಗುತ್ತೆ. ಹಾಗೆ ಮತ್ತು ಈ ಬಳೆದು ಇದನ್ನು ಇಲ್ಲಿ ಹಾಕಿದ್ದೆ, ಈಗ ಸೊಳ್ಳೆ ಬ್ಯಾಟ್ನಲ್ಲಿ ನೇತಾಕಿದ್ದೀನಿ. ಹಾಗೆ ಬಳೆನ ಇಲ್ಲಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲೊಂದು ಚಿಕ್ಕದೊಂದು ಕನ್ನಡಿ ಹಾಕಿದ್ನಲ್ಲ, ಅದನ್ನು ತೆಗೆದ್ಬಿಟ್ಟಿದ್ದೀನಿ. ಹಂಗಾಗಿ ಆ ಜಾಗಕ್ಕೆ ಬಳೆದು ಸ್ಟ್ಯಾಂಡನ್ನು ಹಾಕ್ಕೊಂಡಿದ್ದೀನಿ.
ಫೈನಲಿ ಈ ಥರ ಕಾಣ್ತಾ ಇದೆ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you, bye.